ವರದಾ ನದಿಗೆ ತೋಟದ ನೀರು ಹರಿಸಿದ ರೈತ. ರಾಜ್ಯದ ಬಹುತೇಕ ಭಾಗಗಳಲ್ಲಿ ಬರದಿಂದ ನೀರಿನ ಮೂಲಗಳು, ಕೆರೆ ಬಾವಿಗಳಲ್ಲಿ ನೀರು ಬತ್ತಿದೆ. ಕುಡಿಯುವ ನೀರಿನ ಸಮಸ್ಯೆ ಉಂಟಾಗಿದೆ. ಇದೇ ರೀತಿ ಹಾವೇರಿ ಜಿಲ್ಲೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಮಳೆಯ ಕೊರತೆಯಿಂದಾಗಿ ವರದೆಯ ಒಡಲು ಬತ್ತಿ ತಿಂಗಳುಗಳ ಮೇಲಾಗಿದೆ. ಸಂಗೂರ ಗ್ರಾಮದಲ್ಲಿ ನಿರ್ಮಿಸಿದ್ದ ಬ್ಯಾರೇಜ್ ಬಳಿಯೂ ನೀರು ಖಾಲಿಯಾಗಿತ್ತು. ಇದರಿಂದ ದನ ಕರುಗಳಿಗೆ, ಪ್ರಾಣಿ ಪಕ್ಷಿಗಳು ಕಂಗಾಲಾಗಿದ್ವು. ಇದನ್ನ ಮನಗಂಡ ಭುವನೇಶ್ವರ ಅವರು ಇತ್ತೀಚೆಗೆ ತಮ್ಮ ತೋಟದಲ್ಲಿ ಕೊಳವೆ ಬಾವಿ ಕೊರೆಸಿ ಮೋಟಾರ್ ಅಳವಡಿಸಿದ್ದಾರೆ. ಒಂದು ವಾರದಿಂದ ನಿತ್ಯವೂ ಬರಿದಾಗಿರುವ ವರದಾ ನದಿಗೆ ಆರು ತಾಸುಗಳ ಕಾಲ ತಮ್ಮ ತೋಟದ ಬೋರ್ವೆಲ್ ನೀರನ್ನ ಹರಿಸ್ತಾ ಇದ್ದಾರೆ. ನದಿ ದಂಡೆಗಳಲ್ಲಿ ನಮ್ಮ ತೋಟವಿದೆ. ಮಳೆಗಾಲದಲ್ಲಿ ನದಿಯಲ್ಲಿ ನೀರು ಇರುವ ಸಂದರ್ಭದಲ್ಲಿ ನದಿಯ ನೀರನ್ನ ತೋಟಕ್ಕೆ ಬಳಸ್ತೇವೆ. ಬರಗಾಲ ಇರುವ ಕಾರಣ ನದಿಯಲ್ಲಿ ನೀರು ಇಲ್ಲದಾಗಿದೆ. ಹಾಗಾಗಿ ನನ್ನಿಂದ ಇದೊಂದು ಅಳಿಲು ಸೇವೆ ಎಂದು ಮಾಡುತ್ತಿದ್ದೇನೆ ಎಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಹಗಲು ಎರಡು ತಾಸು, ರಾತ್ರಿ ಮೂರು ತಾಸು ಕರೆಂಟ್ ಬರುತ್ತೆ. ಅದು ಸರಿಯಾದ ಸಮಯಕ್ಕೆ ಬರುವುದಿಲ್ಲ. ಇದರಿಂದ ಬೋರ್ವೆಲ್ನಿಂದ ಬೆಳೆ ರಕ್ಷಿಸಿಕೊಳ್ತಾ ಇರುವ ರೈತರಿಗೆ ಸಮಸ್ಯೆಯಾಗಿದೆ. ಸರ್ಕಾರ ರೈತರ ಪಂಪ್ಸೆಟ್ಗಳಿಗೆ ನಿಯಮದ ಪ್ರಕಾರ ಏಳು ತಾಸು ವಿದ್ಯುತ್ ಒದಗಿಸಬೇಕು ಎಂದರು ಭುವನೇಶ್ವರ ಶಿಡ್ಲಾಪುರ. ಬರಗಾಲದಿಂದಾಗಿ ಬರಿದಾಗಿರುವ ವರದಾ ನದಿಗೆ ತಮ್ಮ ತೋಟದ ಬೋರ್ವೆಲ್ ನೀರನ್ನ ಹರಿಸುವ ಮೂಲಕ ಗ್ರಾಮಸ್ಥರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ.